ನಮಸ್ಕಾರ ಸ್ನೇಹಿತರೆ, ನಾನೀಗ ಹೇಳಲಿರುವ ಸುದ್ದಿ ಒಟ್ಟು ಎರಡು ರಾಜ್ಯಗಳನ್ನ ಗಮನದಲ್ಲಿಟ್ಕೊಂಡು ಹೇಳ್ತಾ ಇರೋದು. ಅದರಲ್ಲಿ ಇಂಪಾರ್ಟೆಂಟ್ ಸ್ಟೇಟ್ ಪಶ್ಚಿಮ ಬಂಗಾಳ. ಸಾಕಷ್ಟು ಜನ ಕೇಳ್ತಾರೆ, ಈಗಿನ ದೀದಿಯ ಕರ್ಮಕಾಂಡಗಳು ಕೊನೆಯಾಗಬೇಕು ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರಲೇಬೇಕು, ಅಂದ್ರೆ ಆರ್ಟಿಕಲ್ 356 ಲಾಗು ಆಗಬೇಕು. ಆದ್ರೆ ಅದಕ್ಕಿಂತ ಖತರ್ನಾಕ್ ಆರ್ಟಿಕಲ್ ನ ಈಗಾಗ್ಲೇ ಕೇಂದ್ರ ಸರ್ಕಾರ ಪಶ್ಚಿಮ ಬಂಗಾಳದಲ್ಲಿ ಲಾಗು ಮಾಡಿದೆ. ಅದು ಆರ್ಟಿಕಲ್ 326. ಚುನಾವಣಾ ಆಯೋಗಕ್ಕೆ ಈ ಆರ್ಟಿಕಲ್ ಭರಪೂರ ಪವರ್ ಕೊಡುತ್ತೆ. ಅದರ ಪರಿಣಾಮ ತೃಣಮೂಲ ಕಾಂಗ್ರೆಸ್ ಮತ್ತು ಮಮತಾ ಬ್ಯಾನರ್ಜಿ ಕೈ ಕಟ್ಟಿ ಹಾಕಿದಂತೆನೆ ಸರಿ. SIR ಮೇಲೆ ಯಾವುದೇ ರೀತಿಯ ಎಫೆಕ್ಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಮಮತಾ ಬ್ಯಾನರ್ಜಿ ಏನ್ ಅನ್ಕೊಂಡಿದ್ರು, ಪಶ್ಚಿಮ ಬಂಗಾಳದಲ್ಲಿ ನಂದೇ ಆಳ್ವಿಕೆ ಇರೋದು, SIR ಆದ್ರೂ ನನ್ನ ಮೂಗಿನ ನೇರಕ್ಕೆ ಆಗೋದು. ನಿಮಗೆಲ್ಲ ಗೊತ್ತಿದೆ, ಪಶ್ಚಿಮ ಬಂಗಾಳದಲ್ಲಿ ಈಗ ಆಲ್ರೆಡಿ SIR complete ಆಗಿದೆ. ಆದ್ರೆ ಚುನಾವಣಾ ಆಯೋಗ ಸಮಾಧಾನ ಪಟ್ಟಿಲ್ಲ. ಸಿಕ್ಕಾಪಟ್ಟೆ ಗೋಲ್ಮಾಲ್ ನಡೆದಿರೋದು ಗೊತ್ತಾಗ್ತಾ ಇದೆ. ಎರಡನೇ ಬಾರಿಗೆ SIR ಮಾಡ್ತಾ ಇರೋದು ಚುನಾವಣಾ ಆಯೋಗ ಪಶ್ಚಿಮ ಬಂಗಾಳದಲ್ಲಿ. ಈಗ ಅನಿವಾರ್ಯವಾಗಿ ಲಕ್ಷ ಲಕ್ಷ ಜನ ನಾವು ಭಾರತದ ನಾಗರಿಕರು ಅಂತ ಸಾಬೀತು ಮಾಡೋ ಪರಿಸ್ಥಿತಿ ಬಂದಿದೆ ಪಶ್ಚಿಮ ಬಂಗಾಳದಲ್ಲಿ. ಅಂದ್ರೆ ಇವರೆಲ್ಲ ಫ್ರಾಡ್ ಮಾಡಿರೋರು. ಇದರ ಜೊತೆ ಜೊತೆಗೆ ಉತ್ತರ ಪ್ರದೇಶದಲ್ಲಂತೂ SIR ಶುರುವಾದ ಒಂದೇ ತಿಂಗಳ ಅವಧಿನಲ್ಲಿ ಕೋಟಿ ಕೋಟಿ ಜನ ಮತದಾರರು ಮತದಾರರ ಪಟ್ಟಿಯಿಂದ ಡಿಲೀಟ್ ಆಗ್ತಾ ಇರೋದು. ಕಡಿಮೆ ಅಂದ್ರೂ 3 ಕೋಟಿ ಜನ ಉತ್ತರ ಪ್ರದೇಶದ ಮತದಾರರ ಪಟ್ಟಿಯಿಂದ ಕೈ ಬಿಡಲಾಗ್ತಾ ಇದೆ. ಈ ಸ್ಟೋರಿ ಕಂಪ್ಲೀಟ್ ನೋಡಿ, ಸಾಕಷ್ಟು ಇಂಟ್ರೆಸ್ಟಿಂಗ್ ಇದೆ. ನಾನೀಗ ಫಸ್ಟ್ ಆರ್ಟಿಕಲ್ 326 ಪಶ್ಚಿಮ ಬಂಗಾಳಕ್ಕೆ ಯಾಕೆ ಇಂಪಾರ್ಟೆಂಟ್ ಅನ್ನೋದನ್ನ ಹೇಳ್ತೀನಿ. ಇದು ಚುನಾವಣಾ ಆಯೋಗಕ್ಕೆ ಪರಮಾಧಿಕಾರ ಕೊಡುತ್ತೆ. ಯಾರೆಲ್ಲ 18 ವರ್ಷ ದಾಟಿದ ದೇಶದ ಪ್ರಜೆಗಳಾಗಿರ್ತಾರೋ ಅವರಿಗೆಲ್ಲ ಮತದಾನದ ಹಕ್ಕಿದೆ. ಅವರು ಭಾರತದ ನಾಗರಿಕರಾಗಿರ್ಲೇಬೇಕು. ಚುನಾವಣಾ ಆಯೋಗ ನಾಗರಿಕತ್ವ ಪ್ರೂವ್ ಮಾಡು ಅಂದ್ರೆ ಮಾಡ್ಲೇಬೇಕಾಗತ್ತೆ. ವಿದೇಶಿ ನಾಗರಿಕರಿಗೆ, ಅಕ್ರಮ ಬಾಂಗ್ಲಾ ವಲಸಿಗರಿಗೆ ನಮ್ಮ ದೇಶದಲ್ಲಿ ಮತದಾನ ಮಾಡೋ ಹಕ್ಕು ಇಲ್ಲ. ಮಮತಾ ಬ್ಯಾನರ್ಜಿಯ ಪರ ಕೆಲಸ ಮಾಡಿರುವ BLOಗಳ ಮೇಲೆ ಏನಿದೆ ಗೊತ್ತಾ ಆರೋಪ? ಯದ್ವಾ ತದ್ವಾ SIR ಫಾರ್ಮ್ಗಳನ್ನ ಫಿಲ್ ಮಾಡ್ಕೊಟ್ಬಿಟ್ಟಿದ್ದಾರೆ. ತಂದೆ ಸಿಗದೆ ಇದ್ರೆ, ತಾಯಿ ಸಿಗದೆ ಇದ್ರೆ, ಅವರ ಕುಟುಂಬಸ್ಥರು ಯಾರಾದ್ರೂ ಇದಾರಾ, ಹಿಂದೆ ಮುಂದೆ ಯಾರಾದ್ರೂ ಇದಾರಾ, ಅವರ ತಲೆಮಾರುಗಳೆಷ್ಟು, ಯಾವುದನ್ನೂ ಪರೀಕ್ಷೆ ಮಾಡೋದಕ್ಕೆ ಹೋಗಿಲ್ಲ. ಸುಮ್ನೆ SIR form fill ಮಾಡಿ ಕೊಟ್ಬಿಟ್ಟಿದ್ದಾರೆ. ಇವರೆಲ್ಲ ಯಾರು, ನಮ್ಮ ದೇಶದವ್ರು ಹೌದು ಅಲ್ವೋ, ಯಾವುದೊಂದು ತನಿಖೆ ಮಾಡೋದಕ್ಕೆ, ವಿಚಾರಣೆ ಮಾಡೋದಕ್ಕೆ ಹೋಗಿಲ್ಲ ನೋಡಿ BLOಗಳು. ಅಂತಹ ಅಡ್ನಾಡಿ ಕೆಲಸ ಮಾಡಿಟ್ಟಿರೋದು ಪಶ್ಚಿಮ ಬಂಗಾಳದಲ್ಲಿ ದೀದಿಯ ಪರ ಕೆಲಸ ಮಾಡಿ ಅಂತಹ 32 ಲಕ್ಷ ಅನ್ಮ್ಯಾಪ್ಡ್ ಮತದಾರರು ಪತ್ತೆಯಾಗಿರೋದು. ಇವರ ಅತಪತನೇ ಇಲ್ಲ. 2002ರ ವೋಟರ್ ಲಿಸ್ಟ್ ನಲ್ಲಿ ಇವರೆಲ್ಲ ಹೆಂಗ್ ಸೇರಿದ್ರು? ಇವರೆಲ್ಲ ಯಾವ ಆಧಾರದ ಮೇಲೆ ಸೇರಿದ್ದು? ಇವರೆಲ್ಲ ಭಾರತದವರ? ಹುಡುಕೊಂಡು ಹೋದ್ರೆ ಅಡ್ರೆಸ್ ಅಲ್ಲಿ ಸಿಗ್ಬೇಕು ತಾನೆ. ಈಗ ಆ ಎಲ್ಲ 32 ಲಕ್ಷ ಜನ ಮುಂದೆ ಬಂದು ಹೇಳ್ಬೇಕಾಗತ್ತೆ, ನಿಮ್ಮ ಪೂರ್ವಜರು ಯಾರು, ನಿಮ್ಮ ತಂದೆ ತಾಯಿ ಯಾರು, ನಿಮ್ಮ ಅಜ್ಜ ತಾತ, ಕಂಪ್ಲೀಟ್ ಫ್ಯಾಮಿಲಿ ಡೀಟೇಲ್ಸ್ ಕೊಡಿ ಅಂತ ಕೇಳುತ್ತೆ ಚುನಾವಣಾ ಆಯೋಗ. ಇದೇ ತಿಂಗಳು 16ನೇ ತಾರೀಕು ಫೈನಲ್ ವೋಟರ್ ಲಿಸ್ಟ್ ಪಬ್ಲಿಷ್ ಆಗಿತ್ತು ಚುನಾವಣಾ ಆಯೋಗದಿಂದ. ಅದರಲ್ಲೇ 32 ಲಕ್ಷ ಜನ ಅನ್ಮ್ಯಾಪ್ಡ್ ಅಂತ ಗುರುತಿಸಲಾಗಿರೋದು. ಹಾಗಾದ್ರೆ BLOಗಳು ಇವರೆಲ್ಲರ ಡಾಟಾವನ್ನ ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ ನಲ್ಲಿ ಹೇಗೆ ಅಪ್ಲೋಡ್ ಮಾಡಿದ್ರು? ಯಾಕೆ ಕ್ರಾಸ್ ಚೆಕ್ ಮಾಡ್ಲಿಲ್ಲ? ನಾನು ಈ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಒಟ್ಟು 8,000 ಕೇಂದ್ರ ಸರ್ಕಾರಿ ನೌಕರರು ಬಂದಿದ್ದಾರೆ ಪಶ್ಚಿಮ ಬಂಗಾಳಕ್ಕೆ ಮೈಕ್ರೋ ಅಬ್ಸರ್ವರ್ಸ್ ಗಳಾಗಿ. ಇವರು 3,900 ಚಿಲ್ಲರ ಸೆಂಟರ್ಗಳನ್ನ ಪಶ್ಚಿಮ ಬಂಗಾಳದಾದ್ಯಂತ ಓಪನ್ ಮಾಡಿದ್ದಾರೆ, ಈ 32 ಲಕ್ಷ ಅನ್ಮ್ಯಾಪ್ಡ್ ವೋಟರ್ಸ್ ಯಾರು ಅಂತ ಪತ್ತೆ ಮಾಡೋದಕ್ಕೆ. ಈಗ ಅವರೆಲ್ಲ ಮುಂದೆ ಬರ್ಬೇಕಾಗತ್ತೆ. ಮೈಕ್ರೋ ಅಬ್ಸರ್ವರ್ಸ್ ಗಳು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಾಗತ್ತೆ. ಈ ಸೂಕ್ಷ್ಮ ವಿಮರ್ಶಕರು ಯಾರು ರಾಜ್ಯ ಸರ್ಕಾರದ ಮಮತಾ ಬ್ಯಾನರ್ಜಿಯ ಕೆಳಗೆ ಕೆಲಸ ಮಾಡುವ ನೌಕರರಲ್ಲ. ಬೇರೆ ಬೇರೆ ರಾಜ್ಯದವರು, ಕೇಂದ್ರ ಸರ್ಕಾರಿ ನೌಕರರು. ಪ್ರತಿಯೊಬ್ಬ ಮೈಕ್ರೋ ಅಬ್ಸರ್ವರು 150 ಪ್ರಕರಣಗಳನ್ನ ವಿಚಾರಣೆ ಮಾಡಬೇಕು. ಈಗ ಸಿಕ್ಕಿ ಬೀಳ್ತಾರೆ ನೋಡಿ ಅಕ್ರಮ ಮಾಡಿರೋರು, ಫೇಕ್ ವೋಟರ್ಸು. ಯಾವೆಲ್ಲ ಬಿಎಲ್ಒಗಳು ಈ ಅಕ್ರಮ ಅನಾಚಾರ ಮಾಡೋದಕ್ಕೆ ಕೈ ಜೋಡಿಸಿದಾರೋ ಮಮತಾ ಬ್ಯಾನರ್ಜಿ ಜೊತೆಗೆ, ಅವರೆಲ್ಲರ ತಲೆದಂಡ ಆಗತ್ತೆ. ಮೊದಲ ಹಂತದ ಎಸ್ಐಆರ್ ನಲ್ಲಿ ಒಟ್ಟು 58 ಲಕ್ಷ ಮತದಾರರನ್ನ ಕೈ ಬಿಡಲಾಗಿದೆ. ಇದರಲ್ಲಿ ಡೂಪ್ಲಿಕೇಟ್ ಆಗಿರೋರು, ಶಿಫ್ಟ್ ಆಗಿರೋರು, ಡೆತ್ ಆಗಿರೋರು ಸೇರಿದ್ದಾರೆ. ಒಟ್ಟು ಪಶ್ಚಿಮ ಬಂಗಾಳದ ಮತದಾರರ ಸಂಖ್ಯೆ 7 ಕೋಟಿ 66 ಲಕ್ಷ. ಈಗ ಇವರು ಡಿಲೀಟ್ ಆಗಿರೋದ್ರಿಂದ ಈ ಸಂಖ್ಯೆ 7 ಕೋಟಿ 6 ಲಕ್ಷಕ್ಕೆ ಇಳಿದಿದೆ. ಇದರಲ್ಲಿ 1 ಕೋಟಿ 90 ಲಕ್ಷ ಜನ ಸ್ಕ್ರೂಟಿನಿ ಒಳಪಟ್ಟಿದ್ದಾರೆ. ಇದರಲ್ಲಿ ಲಕ್ಷ ಲಕ್ಷ ಜನರ ತಂದೆ ತಾಯಿ ಹೆಸರು ಒಂದೇ ಆಗಿದೆಯಂತೆ. 40 ವರ್ಷಕ್ಕೆ ತಾತ ಆಗಿರ್ತಾರೆ, ಮೊಮ್ಮಕ್ಕಳಾಗಿರುತ್ತೆ. 15 ವರ್ಷಕ್ಕೆ ಮದುವೆ ಆಗಿರುತ್ತೆ. ಒಬ್ಬೊಬ್ಬರಿಗೆ ಆರಾರು ಜನ ಮಕ್ಕಳಿರ್ತಾರೆ. ಇವರೆಲ್ಲರ ತನಿಖೆ ಮಾಡುತ್ತೆ ಈಗ ಚುನಾವಣಾ ಆಯೋಗ. ಇವ್ರು ಯಾರು ಬಚಾವಾಗೋ ಚಾನ್ಸೇ ಇಲ್ಲ. ದಾಖಲೆ ತೋರಿಸ್ಬೇಕಾಗತ್ತೆ. ಈಗ ಬರೀ ಆಧಾರ್ ಕಾರ್ಡ್ ತೋರಿಸಿದ್ರೆ ಕೆಲಸ ಆಗಲ್ಲ, ನಾಗರಿಕತ್ವವನ್ನ ಪ್ರೂವ್ ಮಾಡ್ಬೇಕಾಗತ್ತೆ. ಇದು ನೋಡಿ ಆರ್ಟಿಕಲ್ 326 ನ ಪವರ್. ಮಮತಾ ಬ್ಯಾನರ್ಜಿ ಅವರಂತೂ ಸಿಕ್ಕಾಪಟ್ಟೆ ಗರಂ ಆಗ್ಬಿಟ್ಟಿದ್ದಾರೆ. ನಾನು ನಿಮ್ಮ ಪರವಾಗಿದ್ದೇನೆ ಅಂತ ಬಿಎಲ್ಒಗಳಿಗೆ ಧೈರ್ಯ ಹೇಳ್ತಾ ಇದ್ದಾರಂತೆ. ಇದು ಚುನಾವಣೆಯ ಪ್ರಕ್ರಿಯೆಯ ಮೇಲೆ ರಾಜ್ಯ ಸರ್ಕಾರ ಇಂಟರ್ಫಿಯರ್ ಮಾಡಿದಂತೆ, ಪರಿಣಾಮ ಬೀರೋದಕ್ಕೆ ಪ್ರಯತ್ನ ಮಾಡಿದಂತೆ. ಆದ್ರೆ ಏನ್ ಮಾಡೋದಕ್ಕಾಗತ್ತೆ ಮಮತಾ ಬ್ಯಾನರ್ಜಿ ಕೈಲಿ? ಹಾರಾಟ ಚೀರಾಟ ಮಾಡಿ ಸುಮ್ಮನಾಗ್ಬೇಕಾಗತ್ತೆ. ಇನ್ನು ಉತ್ತರ ಪ್ರದೇಶ ಎಸ್ಐಆರ್ ಶುರುವಾದಾಗ ಇದೇ ಅಖಿಲೇಶ್ ಯಾದವ್ ಏನ್ ಹೇಳಿದ್ರು? 3 ಕೋಟಿ ಮತದಾರರನ್ನ ಕೈ ಬಿಡೋದಕ್ಕೆ ಬಿಜೆಪಿ ಪ್ಲಾನ್ ಮಾಡಿದೆ. ಅದಾದ ನಂತರ ಅದನ್ನ 4 ಕೋಟಿಗೆ ಏರ್ಸಿದ್ರು. ನಂತರ ಈ ಸಂಖ್ಯೆಯನ್ನ 3 ಕೋಟಿ 40 ಲಕ್ಷಕ್ಕೆ ಇಳಿಸಿದ್ರು ಅಖಿಲೇಶ್ ಯಾದವ್. ಪ್ರಾರಂಭದಲ್ಲಿ ಎಸ್ಐಆರ್ ನ ವಿರೋಧ ಮಾಡ್ತಾ ಇದ್ದ ಇವರು ಯಾವಾಗ ಸುಪ್ರೀಂ ಕೋರ್ಟ್ ತಪರಾಕಿ ಆಗ್ತೋ, ಈಗ ಉಲ್ಟಾ ಹೊಡಿತಾ ಇದ್ದಾರೆ. ಎಸ್ಐಆರ್ ನಿಂದ ನಮಗೇನು ಲಾಸ್ ಆಗ್ತಾ ಇಲ್ಲ, ಈಗ ಬಿಟ್ಟೋಗಿರ್ತಕ್ಕಂತ ಮತದಾರರೆಲ್ಲ ಬಿಜೆಪಿಗೆ ವೋಟ್ ಹಾಕೋರು, ನಮ್ಮವರು ಹಾಗೆ ಇದ್ದಾರೆ ಅಂತ ಯೂ ಟರ್ನ್. ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ 61,000 ತನ್ನ ವೋಟ್ಗಳನ್ನ ಕಳ್ಕೊಳ್ತಾ ಇದೆ ಅಂತ ಹೊಸ ಡ್ರಾಮಾ ಶುರು ಮಾಡಿದ್ದಾರೆ ಅಖಿಲೇಶ್ ಯಾದವ್. ಒಟ್ಟು 2 ಕೋಟಿ 89 ಲಕ್ಷ ಜನ ಉತ್ತರ ಪ್ರದೇಶದಲ್ಲಿ ಗಾಯಬಾಗಿರೋದು. ಫಾರಂ ತಗೊಂಡು ಪರಾರಿ, ವಾಪಸ್ಸೇ ಕೊಟ್ಟಿಲ್ಲ. 15.5, 16 ಕೋಟಿ ಮತದಾರರಿರೋದು ಯುಪಿನಲ್ಲಿ. ಅದರಲ್ಲಿ 18ರಿಂದ 20% ಆಲ್ರೆಡಿ ಎಸ್ಐಆರ್ ಫಾರಂ ತಗೊಂಡು ಗಾಯಬಾಗ್ಬಿಟ್ಟಿದ್ದಾರೆ. 2 ಕೋಟಿ 89 ಲಕ್ಷ ಅಂದೆ, ಅದರ ಬ್ರೇಕ್ ಡೌನ್ ಹೇಳ್ತೀನಿ ಕೇಳಿ. 1 ಕೋಟಿ 26 ಲಕ್ಷ ಜನ ಶಿಫ್ಟ್ ಆಗಿದ್ದಾರೆ. 83 ಲಕ್ಷ ಜನ ಆಬ್ಸೆಂಟು, ಅಂದ್ರೆ ಅವರು ಹುಡುಕೊಂಡು ಹೋದ್ರೆ ಇರೋದೇ ಇಲ್ಲ. 46 ಲಕ್ಷ ಜನ ಮೃತರು, 24 ಲಕ್ಷ ಜನ ಡೂಪ್ಲಿಕೇಟು.
9.5 ಲಕ್ಷ ಜನ ಫಾರಂ ಭರ್ತಿ ಮಾಡಿ ವಾಪಸ್ಸೇ ಕೊಟ್ಟಿಲ್ಲ. ಈ 2 ಕೋಟಿ 89 ಲಕ್ಷ ಜನ ಫೈನಲಿ ವೋಟರ್ ಲಿಸ್ಟ್ ಇಂದ ಏನಾದ್ರೂ ಬಿಟ್ಟೋದ್ರೆ ಇದರ ಎಫೆಕ್ಟ್ ಎಲ್ಲಾಗುತ್ತೆ ಗೊತ್ತಾ? ಲಕ್ನೋ ಮತ್ತು ಗಾಜಿಯಾಬಾದ್ ನಂತಹ ಇಂಪಾರ್ಟೆಂಟ್ ಜಿಲ್ಲೆಗಳಲ್ಲಾಗುತ್ತೆ. ಗಾಜಿಯಾಬಾದ್ ಅಲ್ಲಿ ಒಟ್ಟು 5 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. 28 ಲಕ್ಷ ವೋಟರ್ಸ್ ಇದ್ದಾರೆ. ಇಲ್ಲೊಂದೇ 8 ಲಕ್ಷ ಜನ ವೋಟರ್ಸು ಫಾರಂ ಫಿಲ್ ಮಾಡಿ ವಾಪಸ್ಸೇ ಕೊಟ್ಟಿಲ್ವಂತೆ. ಇದು ಒಂದು ಡಿಸ್ಟಿಕ್, ಪೂರ್ತಿ ರಾಜ್ಯ ತಗೊಂಡ್ರೆ ಎಷ್ಟಿರ್ಬೋದು ಸಂಖ್ಯೆ ನೀವೇ ಯೋಚನೆ ಮಾಡಿ. ನಾನು ಈ ಹಿಂದೆ ನಿಮಗೆ ಹೇಳಿದ್ದೆ, ಯೋಗಿ ಉತ್ತರ ಪ್ರದೇಶದಲ್ಲಿ ಆಪರೇಷನ್ ಟಾರ್ಚ್ ಶುರು ಮಾಡಿದ್ದಾರೆ. ರಾತ್ರಿಯ ಹೊತ್ತು ಯೋಗಿ ಅಧಿಕಾರಿಗಳು ದಾಳಿ ಇಡೋದಕ್ಕೆ ಯಾವಾಗ ಶುರು ಮಾಡಿದ್ರು, ದೊಡ್ಡ ದೊಡ್ಡ ಕಾಲೋನಿಗಳನ್ನ ಖಾಲಿ ಮಾಡಿಕೊಂಡು ಪರಾರಿ. ನಾನ್ ನಿಮ್ಗೆ ಹೇಳಿದ್ದೆ, ಈ SIR ನ 2002ರ ವೋಟರ್ ಲಿಸ್ಟ್ ನ ಆಧಾರವಾಗಿಟ್ಕೊಂಡು ಮಾಡಲಾಗ್ತಾ ಇದೆ ಅಂತ. 2002ರ ವೋಟರ್ ಲಿಸ್ಟ್ ಅಲ್ಲಿ 1 ಕೋಟಿ 11 ಲಕ್ಷ ಜನ ಇದ್ದಾರೆ. ಈಗ ಹೊಸ ವೋಟರ್ ಲಿಸ್ಟ್ ಅಲ್ಲಿ ಅವ್ರ್ಯಾರು ಮ್ಯಾಚೇ ಆಗ್ತಾ ಇಲ್ಲ. ಇವರ ಹೆಸರಿನ ಜೊತೆಗೆ ತಂದೆ, ತಾಯಿ, ಸಂಬಂಧಿಕರು ಯಾರಾದ್ರೂ ಒಬ್ರು ಇರ್ಬೇಕಾ? ಹಂಗಾದಾಗ ತಾನೇ ಅವರು ಭಾರತದವರು ಅಂತ ಆಗೋದು. ಹಾಗಾದ್ರೆ ಈ 1 ಕೋಟಿ 11 ಲಕ್ಷ ಜನ ಹೆಸರು ಸುಮ್ನೆ ಆಡ್ ಮಾಡಿರೋದಾ? ಇವರಿಗೆ ಹಿಂದೆ ಮುಂದೆ ಯಾರು ಇಲ್ವಾ? ಹಂಗಾದ್ರೆ ಭಾರತದ ನಾಗರಿಕರು ಹೇಗಾಗ್ತಾರೆ? ಇಷ್ಟೆಲ್ಲ ಮಿಸ್ಟೇಕ್ಗಳು 2002ರಿಂದ ಇಲ್ಲಿವರೆಗೂ ಆಗಿರೋದು ನೋಡಿ. ಈಗ ಚುನಾವಣಾ ಆಯೋಗ ಇವರೆಲ್ಲರಿಗೂ ನೋಟಿಸ್ ಕೊಡುತ್ತೆ. ನಿನ್ನ ತಂದೆ ಹೆಸರೇನು, ತಾಯಿ ಹೆಸರೇನು, ನಿಮ್ಮ ಸಂಬಂಧಿಕರು ಯಾರು, ಎಲ್ಲ ಪ್ರಶ್ನೆಗಳನ್ನು ಕೇಳುತ್ತೆ, ಕಾಗದ ಪತ್ರ ಕೇಳುತ್ತೆ. ಅದರಲ್ಲಿ ಆಧಾರ್ ಕಾರ್ಡ್ ಬಿಟ್ಟು ಉಳಿದವುಗಳನ್ನು ಕೇಳಬಹುದು. SSLC marks card ತೋರ್ಸು ಅನ್ಬೋದು, ಜನ್ಮ ದೃಢೀಕರಣ ಪತ್ರ ಕೊಡು ಅನ್ಬೋದು, ಪಾಸ್ಪೋರ್ಟ್ ಇದ್ರೆ ಪಾಸ್ಪೋರ್ಟ್ ತೋರ್ಸು ಅನ್ಬೋದು. ಇದು ಅಚಾನಕ್ಕಾಗಿ ಏನು ಆಗೋದಿಲ್ಲ. 16ನೇ ತಾರೀಕಿಂದ 2026 ಜನವರಿ ಎಂಡ್ ವರೆಗೂ ಟೈಮ್ ಕೊಡುತ್ತೆ ಚುನಾವಣಾ ಆಯೋಗ. ಅಷ್ಟರೊಳಗೆ ದಾಖಲಾತಿಗಳನ್ನ ಕೊಡಬೇಕಾಗತ್ತೆ. ಫೆಬ್ರವರಿ ತಿಂಗಳಲ್ಲಿ ಫೈನಲ್ ಲಿಸ್ಟ್ ಅನ್ನ ಚುನಾವಣಾ ಆಯೋಗ, ನಾನು ಉತ್ತರ ಪ್ರದೇಶದ ಹೇಳ್ತಾ ಇರೋದು, ಅನೌನ್ಸ್ ಮಾಡುತ್ತೆ. ಅಖಿಲೇಶ್ ಯಾದವ್ ಸ್ಪರ್ಧೆ ಮಾಡಿರೋ ಕ್ಷೇತ್ರ ಕನೌಜು. ಅಲ್ಲಿ 11 ಲಕ್ಷ ವೋಟರ್ಸ್ ಇದ್ದಾರೆ. ಅದರಲ್ಲಿ 2,29,428 ಮತದಾರರನ್ನ ಕೈ ಬಿಟ್ಟಿರೋದು ಎಷ್ಟು ಪರ್ಸೆಂಟ್ ಆಯ್ತು? ಆಲ್ಮೋಸ್ಟ್ ಆಲ್ 21%. ಅಖಿಲೇಶ್ ಯಾದವ್ ಮೊನ್ನೆಯ ಲೋಕಸಭಾ ಎಲೆಕ್ಷನ್ ಅಲ್ಲಿ ಗೆದ್ದ ಅಂತರ ಎಷ್ಟು ಗೊತ್ತಾ? 1,70,000. ಈಗ 2,29,000 ವೋಟರ್ಸ್ ನಾಪತ್ತೆಯಾಗೋದ್ರಿಂದ ನೆಕ್ಸ್ಟ್ ಅಖಿಲೇಶ್ ಗೆಲ್ಲೋದೇ ಡೌಟು. ಹಾಗಾದ್ರೆ ಇವರೆಲ್ಲ ಯಾರು? ಇಷ್ಟು ದಿವಸ ಇವರ ಹೆಸರಲ್ಲಿ ವೋಟ್ ಹಾಕ್ತಾ ಇದ್ದಿದ್ ಯಾರಿಗೆ? ಇವರೆಲ್ಲ ನಿಜವಾಗ್ಲೂ ಭಾರತದ ಪ್ರಜೆಗಳ? ಸಾಕಷ್ಟು ಸೀರಿಯಸ್ ಇದೆ ಮ್ಯಾಟ್ರು. ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.